ಎಲ್ಲರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.
ಆನಂದ ಬುಧ ಜನ ಕ್ಲೇಶದಿಹ ಮನ ನೋಡಿ ಜೀವನ ಸೂತ್ರ ವ್ಯಾಖ್ಯಾನ ಮಾಡಿ ಪಾವನ ವಾದಿ ಭಂಜನ ಬಾದರಾಯಣ ಪ್ರೀತಿ ಪಾತ್ರ ಏಕಾಂತ ಭಕ್ತ.
ಜೋ ಜೋ ಯಶೋದೆಯ ನಂದ ಮುಕುಂದನೆ ಜೋ ಜೋ ಕಂಸ ಕುಠಾರಿ. ಜೋ ಜೋ ಮುನಿಗಳ ಹೃದಯ ನಂದನೆ ಜೋ ಜೋ ಲಕುಮಿಯ ರಮಣ. ಜೋ ಜೋ ಯಶೋದೆಯ ನಂದ ಮುಕುಂದನೆ ಜೋ ಜೋ ಕಂಸ ಕುಠಾರಿ.
Bheemanakatte Shivamogga ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ತುಂಗಾ ನದಿಯ ದಡದಲ್ಲಿದೆ. ಇದು ಭಾರತದ ಕರ್ನಾಟಕ ರಾಜ್ಯದಲ್ಲಿದೆ. ತೀರ್ಥಹಳ್ಳಿ ಮತ್ತು ಆಗುಂಬೆ ನಡುವಿನ ಹೆದ್ದಾರಿಯಿಂದ ಈ ಸ್ಥಳಕ್ಕೆ ತಲುಪಬಹುದು. ನೂರಾರು ಎಕರೆ ಪ್ರದೇಶದಲ್ಲಿ ತೆಂಗು, ಬಾಳೆ ಗಿಡಗಳನ್ನು ಬೆಳೆಸಿದ್ದು Bheemanakatte ಒಂದು ರಮಣೀಯ ತಾಣವಾಗಿದೆ. ತುಂಗಾ ನದಿಯ ತೀರ್ಥಹಳ್ಳಿಯ ಹಸಿರು ಅರಣ್ಯ ಭೂಮಿ ಮತ್ತು ಪರ್ವತಗಳಲ್ಲಿ ಹರಿಯುತ್ತದೆ. ಇದು ತೀರ್ಥಹಳ್ಳಿ ಮತ್ತು ನೈಸರ್ಗಿಕ ಸೌಂದರ್ಯದ ಸ್ಥಳವಾಗಿದೆ ಮತ್ತು Bheemanakatte ಇದೆ. ಒಂದು ಸಣ್ಣ ಹಳ್ಳಿ, ಆದರೆ ಅದರ ಪವಿತ್ರತೆಗೆ ದೊಡ್ಡ ಹೆಸರು. Bheemanakatte ಮಠವು ಮಾಧ್ವರ ಮೂಲ ಮಠವಾಗಿದ್ದು, ಶ್ರೀ ಅಚ್ಯುತ ಪ್ರೇಕ್ಷಕರು ಅವರಿಗೆ ಪೂರ್ಣಪ್ರಜ್ಞ ಎಂಬ ಹೆಸರಿದ್ದರಿಂದ ಶ್ರೀ ಮಧ್ವಾಚಾರ್ಯರ ಸನ್ಯಾಸಿ ದೀಕ್ಷೆ ನೀಡಿದರು ಎಂದು ಪ್ರತೀತಿ ಇದೆ. ಕಡೆಯ ಹೆಸರಾಂತ ಉತ್ತರಾಧಿಕಾರಿಯಾಗಿದ್ದ ಜನಮೇಜಯರಾಯನ ಕಾಲದಲ್ಲಿ ಸರ್ಪಯಾಗವನ್ನು ಮಾಡಿ ಸರ್ಪಸಂಹಾರ ಮಾಡಿದ್ದರಿಂದ ಸಂಚಿತ ಪಾಪಗಳನ್ನು ಹೋಗಲಾಡಿಸಲು ತೀರ್ಥಯಾತ್ರೆ ಮಾಡಬೇಕಾಯಿತು. ರಾಮೇಶ್ವರಕ್ಕೆ ಹೋಗುವಾಗ ಶ್ರೀ ಕೈವಲ್ಯನಾಥ ತೀರ್ಥರು Bheemanakatte ಸಮೀಪದ ತುಂಗಾ ನದಿಯ ದಡದಲ್ಲಿ ಆಶ್ರಮವನ್ನು ನೋಡಿಕೊಳ್ಳುತ್ತಿದ್ದಾಗ ಈ ಸ್ಥಳಕ್ಕೆ ಭೇಟಿ ನೀಡಿದರು. ಶ್ರೀ ಕೈವಲ್ಯನಾಥ ತೀರ್ಥರು ಪಾಂಡವರ ಕಾಲದಲ್ಲಿ ವಾಸಿಸುತ್ತಿದ್ದ ಮಹರ್ಷಿ ದುರ್ವಾಸರ ಪರಂಪರಾದಲ್ಲಿ ಬರುತ್ತದೆ. ಶ್ರೀ ಜನಮೇಜಯರಾಯರ ಶ್ರೀ ಕೈವಲ್ಯನಾಥ ತೀರ್ಥರಿಗೆ ಈ ಸ್ಥಳವನ್ನು ಹಸ್ತಾಂತರಿಸುವ ಬಗ್ಗೆ ವಿವರಿಸುವ ಶಾಸನ. ಮಠದ ಒಳಗಡೆ ವರ್ಣರಂಜಿತವಾದ ಕಲಾಕೃತಿಗಳನ್ನು ರಚಿಸಲಾಗಿದೆ ಮತ್ತು ಹಾಗೂ ಕೆಂಪು ಬಣ್ಣದಿಂದ ಅವಲಂಬಿತವಾದ ಹಿರಿಗಳಾದ ಮಧ್ವ ಯತಿಗಳ ಶ್ರೇಷ್ಠ ಯತಿಗಳನ್ನು ಚಿತ್ರಗಳನ್ನು ಬಿಂಬಿಸಲಾಗಿದೆ. ಹಾಗೂ ಅನೇಕ ಮಠದ ಯತಿಗಳರ ಬೃಂದಾವನವು ನೀವು ಇಲ್ಲಿ ಕಾಣಬಹುದು. ಇದೊಂದು ಅತ್ಯದ್ಭುತವಾದ ಸ್ಥಳ. ನಾಲ್ಕುನೂರು ವರ್ಷಗಳ ಹಿಂದೆ ನಮ್ಮನ್ನು ಕರೆದುಕೊಳ್ಳುತ್ತದೆ. ಹಳೆಯ ಪ್ರಪಂಚದ ಮೋಡಿಯೊಂದಿಗೆ ಮುಂದುವರಿಸುತ್ತದೆ. ಬಹಳ ಶಾಂತವಾದ, ಉತ್ತಮವಾಗಿ ನಿರ್ವಹಿಸಲ್ಪಡುವ ಇಲ್ಲಿ ದೀರ್ಘಕಾಲ ಉಳಿಯಲು ತುಂಬ ಸ್ನೇಹಪರ ಜನರೊಂದಿಗೆ ಒಂದು ಸುಂದರ ರಮಣೀಯವಾದ ಪ್ರಕೃತಿಯ ಹಸಿರು ಮಡಿಲಲ್ಲಿ ತೇಲನಿಸುತ್ತದೆ. ಹಳೆಯ ಚಿಕ್ಕ ಮತ್ತು ಸೌಂದರ್ಯಯುತವಾದ ದೇವಾಲಯ. ಇದರ ಸ್ಮಾರಕ ವಾಸ್ತುಶಿಲ್ಪಿ ಸುಮಾರು ಐದುನೂರು ವರ್ಷಗಳಿಗಿಂತಲೂ ಹಳೆಯದು ಮತ್ತು ಬಹುಶಃ ಇದು ವಿಜಯನಗರ ಸಾಮ್ರಾಜ್ಯ ಕಾಲದಲ್ಲಿ ಕಾಣುತ್ತದೆ. ಕಾಲದಲ್ಲಿ ಭೀಮ ಮಧ್ಯಮ ಪಾಂಡವರು ತುಂಗಾ ನದಿಗೆ ರಾತ್ರೋರಾತ್ರಿ ಅಣೆಕಟ್ಟು ಕಟ್ಟಿ ನೀರು ಹೊರಹರಿಯುವುದನ್ನು ತಡೆಯಲು ಸ್ಥಳೀಯ ಇತಿಹಾಸ ಹೇಳುತ್ತದೆ. ಪ್ರಾಸಂಗಿಕವಾಗಿ Bheemanakatte ಶ್ರೀ ಅಚ್ಯುತ ಪ್ರೇಕ್ಷ ಅವರ ಆಶ್ರಮವನ್ನು ನಿರ್ಮಿಸಿದ ಸ್ಥಳವಾಗಿದ್ದು, ಈ ಭೀಮೇಶ್ವರ ದೇವಸ್ಥಾನವು ತುಂಗಾ ಮತ್ತು ಮಾಲತಿಯ ಸಂಗಮದಲ್ಲಿರುವ ನದಿಯ ದಡದಲ್ಲಿದೆ. ದಂತಕಥೆಯ ಪ್ರಕಾರ ಮಹಾಭಾರತದಲ್ಲಿ ಭೀಮಸೇನನು ಇಲ್ಲಿ ಕಂಡುಬರುವ ಶಿವಲಿಂಗವನ್ನು ಸ್ಥಾಪಿಸಿದ್ದಾನೆ ಎಂದು ಪ್ರತೀತಿ ಇದೆ. ಈ ತುಂಗಾ ನದಿಯು ಪಶ್ಚಿಮ ಘಟ್ಟದ ಪ್ರಕೃತಿ ಮತ್ತು ಜೀವಸಂಕುಲದ ಉಸಿರು. ತುಂಗಾ ನದಿಯು ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಪಶ್ಚಿಮ ಘಟ್ಟಗಳ ವರಾಹ ಪರ್ವತದಲ್ಲಿರುವ ಗಂಗಾ ಮೂಲದಲ್ಲಿ ಹುಟ್ಟುತ್ತದೆ. ಭದ್ರಾ ನದಿಯು ಉಗಮವು ಇಲ್ಲಿಯೇ ಆಗಿದೆ. ಅಲ್ಲಿಂದ ಇದು ಕರ್ನಾಟಕ ಚಿಕ್ಕಮಗಳೂರು ಮತ್ತು ಶಿವಮೊಗ್ಗ ಜಿಲ್ಲೆ ಮೂಲಕ ನದಿಯು ಹರಿಯುತ್ತದೆ.
ಶ್ರೀ ಕೃಷ್ಣಾರ್ಪಣಮಸ್ತು.